ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊಂಟೇವಿ ಬೆಂಗ್ಳೂರಿಗೆ. ಬೈಬಲ್ ಗಾಡಿ ಸಾಮಾನು ಸ್ವಲ್ಪ ತರೋದಾವ, ಅದಕ್ಕೆ ಬೆಂಗ್ಳೂರಿಗೆ ಹೊಂಟೇನಿ. ಟ್ರೈನ್ನಾಗ ಹೊಂಟೇನಿ. ನಮ್ಮ ಹುಡುಗರು ಬರತ್ತಾರ ಈಗ ಧಾರವಾಡಿಂದ. ಅಲ್ಲಿ ಹೋಗೋ ಮುಂದೆ ಏನೇನು ಆಗ್ತೈತಿ ಏನೇನಿಲ್ಲ ಅಂತೆಲ್ಲ ತೋರಿಸ್ತೀನಿ ಬರ್ರಿ. ಫೈನಲಿ ಸ್ಟೇಷನ್ ಬಂದು ನಿಂತೇವ್ರಿ. ಅವ್ರು ಇನ್ನೂ ಬರ್ಬೇಕು, ಅವ್ರ ಸಂಬಂಧ ವೇಟ್ ಮಾಡತ್ತೀವಿ. ನಮ್ಮ ಹುಬ್ಳಿ ಸ್ಟೇಷನ್ ನೋಡ್ರಿ, ವಿಶ್ವದ ಲಾಂಗೆಸ್ಟ್ ಪ್ಲಾಟ್ಫಾರ್ಮ್ ಇರೋ ಸ್ಟೇಷನ್ ನಮ್ದು ಹುಬ್ಳಿದು. ಹೋಗ್ಬರ್ರಿ, ನೋಡೋಣ ಏನೇನು ಆಕೈತಿ. ನಮ್ಮ ಸ್ಟೇಷನ್ನಾಗ ಸಿದ್ದಾರೂಢ ಮೂರ್ತಿ ಇಟ್ಟಾರ ನೋಡ್ರಿ, ಸಿದ್ದಾರೂಢ ಮೂರ್ತಿ ನೋಡ್ರಿಪ್ಪ. ನಮ್ಮ ಹುಬ್ಳಿ ಸ್ಟೇಷನ್ ಹೆಂಗೈತಿ ಅಂತ. ಸ್ವಚ್ಛ ಭಾರತ್, ಗಾಂಧೀಜಿ ಅವ್ರದ್ದು ಸ್ಟ್ಯಾಚು ಇಟ್ಟಾರ. ಎಷ್ಟು ಚಂದ ಮೇಂಟೈನ್ ಕ್ಲೀನ್ ಮೇಂಟೈನ್ ಮಾಡ್ಯಾರ. ಇದು ಒಳಗಿಂದ ಇಲ್ಲೆಲ್ಲ ವೇಟಿಂಗ್ ರೂಮ್ಸ್ ಅದಾವ. ಟ್ರೈನ್ ಲೇಟ್ ಆದರೂ ಇಲ್ಲಿ ಬಂದು ವೇಟ್ ಮಾಡ್ಬೋದು ಟಿಕೆಟ್ ಕೌಂಟರ್ ಕಡೆ. ಧಾರವಾಡ ಹುಡುಗರು ಬಂದಾರ್ರಿ, ಫೋಟೋ ಗಿಟೋ ಹೊಡ್ಕೊಳತ್ತಾರ. ಟ್ರೈನ್ ಏನೋ ಬರ್ಬೇಕು, ವೇಟ್ ಮಾಡ್ಬೇಕು. ಇನ್ನೊಂದು ತಾಸರ ವೇಟ್ ಮಾಡ್ಬೇಕು ಟ್ರೈನಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಿಗ್ಗಿ ಝೊಮ್ಯಾಟೊದವ್ರು ಆನ್ಲೈನ್ ಡೆಲಿವರಿ ಟ್ರೈನ್ನವ್ರಿಗೂ ಇದು ಮಾಡತ್ತಾರ ಸರ್ವಿಸ್. ಫೈನಲಿ ಹನ್ನೊಂದು ನಲ್ವತ್ತಕ್ಕೆ ನಮ್ಮ ಟ್ರೈನ್ ಬಂತ್ರಿ. ಹತ್ಕೊಂಡ್ರ ಬರ್ರಿ ಒಳಗೆ. ನಮ್ಮ ಸೀಟ್ ಸಿಕ್ತ್ರಿ, ರಿಸರ್ವೇಷನ್ ಮಾಡಿಸಿದ್ರೆ. ನಾನಂತರೂ ಲೋವರ್ ತೊಗೊಂಬಿಟ್ಟೇನಿ, ಯಾಕೆ ಬೇಕಾ ಹತ್ತೋದು ಇಳಿಯೋದು. ಟ್ರೈನ್ ಬಿಡಾಕತ್ರಿ ಈಗ, ಹುಬ್ಳಿ ಬಿಟ್ಟು ಹೋಗೊಂಬರ್ರಿ. ಸರಿ ಬೈ, ಹೊಂಟಿಲ್ಲ?
ಅವ್ರು ಹುಡ್ಕೊಂಡ್ ನಿಂತಿದ್ರಲ್ಲ, ಹಂಗ ಆಕೈತಿ. ಅವ್ನ್ ಪೊಲೀಸ್ ಹಿಡಿದ್ನಲ್ಲ, ಹಂಗ
ಗುರುಗಳ
ಇಲ್ಲ.
ಆಕೈತಿ ಮತ್ತೆ.
ಸೀಟ್ ಸಿಕ್ತಿಲ್ರಿ?
ಸೀಟ್ ಸಿಕ್ಕೋರಿ. ಟಿ ಸಿ ನಿಮ್ಮದು ಟಿ ಸಿ ಚೆಕ್ ಮಾಡ್ತಾರೆ. I D card ಇದ್ದವ್ರು.
ಅಯ್ಯೋ.
ನಾ I D card ತಗೊಂಬಂದೇನ.
ನಮ್ದು ಫೋನ್ಯಾಗ ಅದಾವ, ನಮ್ಮ ಗಾಡಿ ಫೋನ್ಯಾಗ.
ಆಧಾರ್ ಕಾರ್ಡ್.
ಹಾಂ.
ಐತಿ.
ಚಿಕ್ಕಬಾಣಾವರ ಬಂದು ಒಂದೂವರೆ ತಾಸು ನಿಲ್ಸೈತ್ರಿ ಟ್ರೈನ್, ಯಾಕನ್ನೋದು ಗೊತ್ತಾಗ್ತಿಲ್ಲ.
ನಿನಗೆ ಮನವರಿಕೆ ಬಂದ್ಬಿಡುತ್ತೆ ಈ ಜೀವನದಲ್ಲಿ ಏನಿದೆಪ್ಪ.
ನಾವಲ್ರಿ ಗುರುಗಳ, ನಾವಲ್ರಿ.
ಅಲ್ಲೇ ಅಲ್ಲೇ ಶಬರಿಮಲೆ ಮಾಲೆ ಹಾಕೋದು ಎರಡು ತಿಂಗಳ ಹೊಟ್ಟೆ ಒಳ್ಳೊಳ್ಳೆ ಪ್ರಸಾದ ಉಳಿದು ಶಿವ.
ಒಟ್ಟು ಸುಧಾರ್ಸ್ತಾನಲ್ರಿ ಅಲ್ಲಿ ಹೋದ್ರೆ?
ಆ?
ಆದ್ರೆ ಎಂತಿಂತವ್ರೆ ಹುಳ ಹುಷಾರು.
Finally friends, Majestic railway ಸ್ಟೇಷನ್ಗೆ ಬಂದು ನಿಂತ್ವಿ. ಇದ ನೋಡ್ರಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಎಂಟ್ರೆನ್ಸ್. ಮೆಜೆಸ್ಟಿಕ್ಕಿನ ಅಂಡರ್ಗ್ರೌಂಡ್ ನೋಡ್ರಿ ಫ್ರೆಂಡ್ಸ್ ಅದ. ಎಲ್ಲ ಮುಗೀತ್ರಿ. ಈಗ ಫ್ರೆಶ್ ಅಪ್ ಗಿಶಪ್ ಆಗಿ ಜೆ ಸಿ ರೋಡಿಗೆ ಹೋಗ್ಬೇಕಿತ್ತು, ಹಂಗಾಗಿ ಗಾಡಿ ಬುಕ್ ಮಾಡೀವಿ.
ಫ್ರೆಂಡ್ಸ್, ಇವತ್ತು ನಾವು ಬಂದೇವಿ ಜೆ ಸಿ ರೋಡ್ಗೆ. ನಮ್ಮ ಅಣ್ಣ ಮ್ಯಾಗ್ವಿಲ್ ಕೊಡ ಕೊಡ್ಸಾಕ ಕರ್ಕೊಂಡ್ ಬಂದಾನ.
ರೊಕ್ಕ ರೊಕ್ಕ ನಮ್ಮ ಅಣ್ಣನ ಕೂಡ ಅಂತಾನ.
ರೊಕ್ಕ ನಮ್ಮ ಅಣ್ಣನ ಕೊಡಾತನ್ರಿ.
ನಮ್ಮಣ್ಣಲ್ಲ, ನಮ್ಮಣ್ಣ ಕೂಡ ಅಂತಾನೆ.
ಕಾರ್ ಬರ್ರಿ ಬುಕ್ ಮಾಡ್ಯಾನ ಅಣ್ಣ. ಮೊದ್ಲೇ ಎ ಸಿನ್ಯಾಗ ಅಡ್ಡಾಡವ ಮನುಷ್ಯ ಅವ. ಇಲ್ಲೊಬ್ರು ಕುಂತಾರ ನೋಡ್ರಿ ಇಲ್ಲಿ. ಏ ಬಾರೋ, ಹೊರಗೆ ಬರ್ರಿ ಅಣ್ಣ.
ನಮಸ್ತೆ ಅಣ್ಣ.
ಇವ್ರದ್ದು ಒಂದು ಗಾಡಿ ಐತ್ರಿಪ್ಪ ಟಿ ಟಿ.
ಬೆಳಬಳಕ ಕಾಣತ್ತಿಲ್ಲ.
ಇವ್ರು ನೋಡ್ರಿಪ್ಪ, ಉತ್ತರ ಖಾನ್ ಡ್ರೈವರ್. ಹಾಯ್ ಕೊರೋ ಭಯ.
ಹಾ, ಆಯ್ತು, ತಿರ್ಗಂಗ್ ತಿರ್ಗು ಬರ್ತಾನೆ.
ಹಾ, ತಿರುಗ್ಬೇಕಪ್ಪ ಅಣ್ಣ ಮತ್ತೀಗ ನಮ್ಮ ಸಂಬಂಧ.
ಜೆ ಸಿ ರೋಡ್ನಾಗ ನೋಡ್ರಿ ಫ್ರೆಂಡ್ಸ್, ಕುಡಿಯೋ ನೀರಿನ ವ್ಯವಸ್ಥೆ ಹೆಂಗೈತಿ, ಫಿಲ್ಟರ್ ನೀರು.
ಇವ್ರು ನೋಡ್ರಿ ನಮ್ಮ ಅಣ್ಣಾರ ಗುಲ್ಬರ್ಗದವ್ರು. ಇವ್ರು ನೋಡ್ರಿ ನಮ್ಮ ಅಣ್ಣಾರ ಧಾರವಾಡನವ್ರು. ಎದ್ದೇಳು ಅಣ್ಣ, ಹಾಯ್ ಅನ್ನು ಅಣ್ಣ.
ನಿದ್ದೆ ಬಂದಾವ, ಏನ್ ಮಾಡೋದು?
ನಿದ್ದೆ ಬಂದ್ರೆ ಮಕ್ಕೋಬೇಕು ಅಣ್ಣ.
ಎ ಸಿ ರೋಡಿಗೆ ಕರ್ಕೊಂಡು ಹೋಗಿ ಅಡ್ಡಾಡ್ಸದಿಪ್ಪ ಅಂತ.
ಏ ಮಾಡ್ಬೇಕು ಅಣ್ಣ, ದೋಸ್ತರು ಕೆಲಸ ಮಾಡಂಗಿಲ್ಲ ನೀ.
ಏನ್ ಏನ ಬೈಕ್ ಕಾರ್ ಏನೋ ಇದು ಅಂತಲ್ಲಪ್ಪ. ಹೊಂಟ್ಯಪ್ಪ ಹೆಂಡತಿ ಮನೆಗೆ.
ಅಂತ್ಯಪ್ಪ ಬೈ ಬೈ, ಮಕ ತೋರ್ಸಿಲ್ಲಿಂದ.
ಹೋಗ್ಬಾ, ಟಾಟಾ.
ಬಾಯ್ ಬಾಯ್, ಸಿ you.
ಗಾಡಿ ಲಾಕ್ ಮಾಡಿಲ್ಲ ಬಗ್ಗೆ. ಹಾ, ಆದ್ರೂ ನೋಡ, ಅರ್ಮನ್ಸ್ ಮಾಡಿ ಮಸ್ತ್ ಮ್ಯಾಗ್ವಿಲ್ ಗಿಗ್ವಿಲ್ ತಗೊಂಡ ನಮ್ಮಲ್ಲಿ ಇದು ಮಾಡಿ ಹೊಂಟಾವ.
ಅಣ್ಣ, ಅಡ್ಡಾಡಿದ್ದು ಎರಡು ಕಿಲೋಮೀಟ್ರ್, ಇವ್ರು ಹತ್ತು ಕಿಲೋಮೀಟ್ರ್ ರೇಂಜಿಗೆ ಹಾಳಾಗತ್ತಾರ.
ಎರಡು ಕಿಲೋಮೀಟರ್ ಮೂವತ್ತು ಕಿಲೋಮೀಟ್ರ್ ಹೋಗ್ಬೈ. ಜೆ ಸಿ ರೋಡ್ ಎಂಥ ರೋಡ್ ಅದು? ಅದು ವಿಡಿಯೋ ಬಂದ್ ಮಾಡ್ದಾನೆ ಅವ ಚಾಲೋ.
ಅಣ್ಣ ತಡಿ ತಡಿ ತಡಿ.
ಬೆಂಗಳೂರಿನಾಗೆಲ್ಲ ಕೆಲಸ ಮುಗಿದೂರಿಪ್ಪ. ಈಗ ನಮ್ಮ ಹುಬ್ಳಿ ಕಡೆ ಜಾಗ ಖಾಲಿ ಮಾಡೋಣ. ಇದು ನೋಡ್ರಿ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್, ಎಷ್ಟು ಪ್ರಶಾಂತವಾಗೈತೆ ನೈಟ್.
ಫೈನಲಿ ಫ್ರೆಂಡ್ಸ್, ಈಗ ನಾವು ಬಂದು ಕುಂತೇವಿ ನಮ್ಮ ಸೀಟಿನ್ಯಾಗ. ಇನ್ನೇನಿಲ್ಲ, ಇಲ್ಲಿ ಮಕ್ಕೊಂಡ್ರೆ ಇನ್ನು ಬೆಳಗ್ಗೆನ ಏಳ್ಬೇಕು, ಯಾಕಂದ್ರೆ ನಾಳೆ ಭಾಳ ಕೆಲಸ ಅದಾವ ಅಲ್ಲಿ. ಬಾಯ್ ಫ್ರೆಂಡ್ಸ್, ಈಗ ಸದ್ಯಕ್ಕೆ ಟೈಮ್ ಆರೂವರೆ ಆಯ್ತು ಫ್ರೆಂಡ್ಸ್. ಹಾವೇರಿಗೆ ಬಂದು ನಿಂತ ಟ್ರೈನ್. ಹಾವೇರಿಲಿಂದ ಇನ್ನು ಹುಬ್ಳಿಗೆ ನಾನ್ ಸ್ಟಾಪ್ ಹೋಗ್ಬಿಡೋದು. ಫೈನಲಿ ಫ್ರೆಂಡ್ಸ್, ಹುಬ್ಳಿಗೆ ಬಂದು ರೀಚ್ ಆದ್ವಿ. ಇದ ನೋಡ್ರಿ ನಮ್ಮ ಹುಬ್ಳಿ ರೈಲ್ವೆ ಸ್ಟೇಷನ್ ಹೆಂಗೈತಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋನಾಗ ಸಿಗೋಣ, ಅಲ್ಲಿವರೆಗೂ ಬಾಯ್.